ಓಂ ವಿಘ್ನೇಶ್ವರಾಯ ನಮಃ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಶರಣರ ಶಕ್ತಿ ನಾಡಿಗೆ ದೇಶಕ್ಕೆ ವಿಶ್ವಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿದ ಬಸವಣ್ಣ ಬಸವದಿ ಶರಣರು ಇವರ ಒಂದು ಆಂದೋಲನ ಒಂದು ಹೋರಾಟ ಇಡಿ ವಿಶ್ವವನ್ನು ವ್ಯಾಪಿಸ್ತು ನನ್ನ ಅಕ್ಕಪಕ್ಕ ಇಬ್ಬರು ಹಿರಿಯರು ಕೂತಿದ್ದಾರೆ ಒಂದು ಟಮಟೆ ಅವರು ಟಮಟೆ ಶಬ್ದದ ಬಗ್ಗೆನೇ ಹೇಳಿದರು ಜೊತೆಗೆ ಇದರ ಪಾತ್ರವೂ ಒಂದು ಟಮ್ಟೆ ಪಾತ್ರದಲ್ಲಿ ನೋಡಿದೆ ಅಂದರೆ ಶಬ್ದ ನೀವೇನಾದರೂ ಚಾಮುಂಡೇಶ್ವರಿ ದಸರಾದಲ್ಲಿ ಏನು ವಿಶೇಷ ಅಂದರೆ ಚಾಮುಂಡೇಶ್ವರಿ ಅಂತೀವಿ ಚಾಮುಂಡೇಶ್ವರಿ ಒಬ್ಬಳೇ ಬಂದರೆ ವಿಶೇಷನಾ ಇಲ್ಲ ಮುಂದೆ ಬಣ್ಣ ಬಣ್ಣದ ಬಟ್ಟೆ ಆ ಟಮ್ಟೆ ಡೋಲು ನಗಾರಿ ಪಟಾಕಿ ವಾದ್ಯ ವಾಲ್ಗ ಎಲ್ಲ ಸೇರಿದ್ರೆ ಹೇಗೆ ಒಂದು ವಿಜೃಂಭಣೆಯ ಕಳೆ ಕಟ್ಟುತ್ತೋ ಹಾಗೆ ಪಕ್ಕದಲ್ಲಿ ಶಬ್ದ ಕೂತಿದೆ ಈ ಕಡೆ ಪಕ್ಕದಲ್ಲಿ ಸಾಹಿತ್ಯ ಕೂತಿದೆ ಇಬ್ರು ಹಿರಿಯರು ಇಬ್ರು ನಮಗೆ ಮೈಕ್ ಬೇಡ ಅಂದ್ಬಿಟ್ರು ಈ ಎರಡು ಹಿರಿಯ ತಲೆಗಳು ಮೈಕ್ ಬೇಡ ಅಂದ್ವು ಅಂದರೆ ಮುಂದೋರ ಕತೆ ಏನು ಆ ಶೆಟ್ಟಿಗಳು ಇನ್ನೂ ಒಂದು ವಚನ ಸಾಹಿತ್ಯದ ಭಂಡಾರ ಅನ್ನಿಸ್ಕೊಂಡು ಅದರಲ್ಲಿ ಕೃಷಿ ಮಾಡಿದಂಥ ವ್ಯಕ್ತಿ ಆ ಕಡೆ ಹಾಂ ಎಲ್ರಿಗೂ ನಮಸ್ಕಾರ ಒಳ್ಳೆಯದಾಗಲಿ ಅವರು ಮೈ ಕೊಟ್ಬಿಟ್ರು ಈಗ ನಾನು ಪೇಪರ್ ಇಸ್ಕೊಂಡು ಯಾರ್ಯಾರು ಏನೇನು ಅಂತ ಬರ್ಕಂಡ ಒಂಚೂರು ಅಲ್ಪ ಸ್ವಲ್ಪ ಹಂಗಾಗಿ ಆದರೆ ಇದರಲ್ಲೆಲ್ಲ ವಿಶೇಷವಾಗಿ ಒಂದು ಮಾತು ಅಂದರೆ ನನ್ನನ್ನು ಕರೆದಾಗ ಇದು ಶರಣರದಪ್ಪ ನಾನು ಸರಿ ಹೋಗುತ್ತಾ ಅಂತಲೇ ಕೇಳಿದೆ ಈ ವೇದಿಕೆಗೆ ಬರೋಕ್ಕೆ ನಾನು ಸರಿ ಹೋಗುತ್ತಾ ಯಾಕೆ ಅಂತಂದರೆ ಆ ಶರಣರಲ್ಲಿ ದೊಡ್ಡ ದೊಡ್ಡ ಸ್ವಾಮಿಗಳಿದ್ದಾರೆ ಆ ಶರಣರನ್ನೇ ಪ್ರತಿಪಾದಿಸ್ತಾ ಇರ್ತಕ್ಕಂಥವ್ರು ಕರ್ನಾಟಕದಾದ್ಯದಂತೆ ಇದ್ದಾರೆ ನಾನು ಬರ್ತಿದ್ದಂಗೆ ಮನು ಅಂದರು ನನ್ನ ಮನೆಗೆ ಹಿಂಗೆ ಕೈ ಮುಕ್ಕೊಂಡೇ ಬಂದೆ ಕಾರೊಳಗೆ ಮನೋ ಅಂತ ಇಳಿದ್ಮೇಲೆ ಅಲ್ಲ ಪಕ್ಕದಲ್ಲಿ ಪಕ್ಕದಲ್ಲಿದ್ದರು ಅಂದರು ಮನೋ ನಿನಗೆ ಕೈ ಮುಗ್ದಿದ್ದವ್ರು ಅಂತ ಆ ಗೊತ್ತಾಗ್ಲಿಲ್ಲ ಯಾರೋ ದೊಡ್ಡ ಸ್ವಾಮಿಗಳು ಬಂದ್ಬಿಟ್ರು ಅಂತ ಫೋಟೋ ಹಿಡಿತಿದೆ ಅಂದ್ರೆ ನಾನು ಸಣ್ಣ ಸ್ವಾಮಿ ಅಂತ ಅವ್ರ ಲೆಕ್ಕ ಇಲ್ಲಿ ಸ್ವಾಮಿಲಿ ದೊಡ್ಡ ಸ್ವಾಮಿ ಸಣ್ಣ ಸ್ವಾಮಿ ಮರಿ ಸ್ವಾಮಿ ಅಂತ ಅಂತಿರ್ತಾರೆ ಎಲ್ಲರೂ ಒಂದೇ ಸ್ವಾಮಿ ಅಂದಾಗ ಆ ಸ್ವಾಮಿಲಿ ದೊಡ್ಡ ದೊಡ್ಡವರೆಲ್ಲ ದೊಡ್ಡ ದೊಡ್ಡ ಕಡೆ ಇದ್ದಾರೆ ಸಣ್ಣ ಸಣ್ಣವರೆಲ್ಲ ಓಡಾಡ್ಕೊಂಡಿದ್ದೀವಿ ಅಷ್ಟೇ ಅದು ಕೆಲವ್ರಿಗೆ ಅರ್ಥ ಆಯಿತು ಅವರು ಹಂಗೆ ಮಾತಾಡ್ಕೊಂತವ್ರು ಯಾರು ದೊಡ್ಡವರು ಯಾರು ಚಿಕ್ಕವರು ಯಾರು ಇಲ್ಲ ಇಲ್ಲಿ ಎಲ್ಲರೂ ಸರಿ ಸಮವಾಗಿದ್ದಾರೆ ಅನ್ನೋದನ್ನು ತೋರಿಸಿದ್ದು ಬಸವಣ್ಣ ಅಲ್ಲಿವರೆಗೂ ದೊಡ್ಡ ದೊಡ್ಡವರು ಇದ್ರು ಸಣ್ಣ ಸಣ್ಣವರ್ಗೂ ಇದ್ರು ಆದರೆ ಒಂದು ಮಾತು ನೀವು ಅರ್ಥ ಮಾಡ್ಕೊಂಡ್ರೆ ಅನ್ಸುತ್ತೆ ಇಷ್ಟು ಮಾತಿನಲ್ಲಿ ಬಸವಣ್ಣನ ಮಾತು ಹೇಳ್ತಾರೆ ಹೊಸ ಜನ್ರೇಷನ್ಗೆ ಅಂತ ಬೇಕಾದಂತೆ ಚಿತ್ರ ಮಾಡಿದ್ದೀವಿ ಅದರಲ್ಲಿ ಪತ್ರಕರ್ತರು ಒಂದು ಡೈರೆಕ್ಟರ್ಗೆ ಕ್ವಶನ್ ಕೇಳ್ತಾರೆ ಮೊದಲನೇ ಸಾಂಗು ಯಾವುದಕ್ಕೆ ಮಾಡಿದ್ದೀರಿ ನೀವು ಅಂತ ಎಲ್ಲರ ಕಣ್ಣು ಸಾಂಗ್ ಮೇಲಿತ್ತು ಇಲ್ಲಿ ಇವರು ಹೇಳೋ ಹೊಸ ಜನ್ರೇಷನ್ ಅನ್ನೋಕು ಅವರು ಸಾಂಗ್ ಕೇಳಕ್ಕು ಏನಕ್ಕೆ ಆ ಸಾಂಗು ಅಂತ ಅಲ್ಲಿ ಐಟಮ್ ಸಾಂಗ್ ಇದ್ದಂಗೆ ಇದೆ ಅಂತ ಅವರು ಅವ್ರ ಮನಸ್ಸು ನೋಡಕ್ಕೆ ನನ್ಕಂತಾರೆ ಇದು ಏನೇ ಪ್ರಶ್ನೆ ಇರಲಿ ಇಲ್ಲಿ ನಾನು ಹೇಳೋ ಮಾತು ಅಪ್ಡೇಟ್ ಅಂತ ಸನಾತನ ಧರ್ಮ ಯಾವಾಗಲೂ ಅಪ್ಡೇಟ್ ಮಾಡ್ಕೊಂಬಂದಿದೆ ಅದರಿಂದ ಸನಾತನ ಧರ್ಮ ಜೀವಂತವಾಗಿ ಉಳಿದಿದೆ ಕಾಲ ಕಾಲಕ್ಕೆ ಏನು ಬೇಕೋ ಅದನ್ನು ಮಾರ್ಪಾಟು ಮಾಡ್ತಾ ಬರ್ತಾ ಇದೆ ನೀವು ಯಾವುದೇ ಯುಗ ತೊಗೊಳ್ರಿ ಎಲ್ಲಿಂದ ಎಲ್ಲಿಗೆ ತಗೊಳ್ರಿ ನಮ್ಮಲ್ಲಿದ್ದಂಥ ಪುರಾತನವಾಗಿದ್ದಂಥ ವೇದಗಳು ಉಪನಿಷತ್ತುಗಳು ಅವೆಲ್ಲ ಅಪ್ಡೇಟ್ ಆದ್ವು ಶಂಕರಾಚಾರ್ಯರು ಬಂದರು ಅಪ್ಡೇಟ್ ಮಾಡಿದ್ರು ರಾಮಾನುಜಾಚಾರ್ಯರು ಬಂದರು ಅಪ್ಡೇಟ್ ಮಾಡಿದ್ರು ಮಧ್ವರು ಬಂದರು ಅವರು ಅಪ್ಡೇಟ್ ಮಾಡಿದ್ರು ಬಸವಣ್ಣವ್ರು ಬಂದರು ಬಕ್ತಿ ಪಂಥ ಅನ್ನೋದನ್ನ ಹುಟ್ಟಾಕಿದ್ರು ದಾಸ ಸಾಹಿತ್ಯ ಉಟ್ಕೊಳ್ತು ಈ ಸಾಹಿತ್ಯಗಳೆಲ್ಲ ಹುಟ್ಟಿ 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 ಕಾಲ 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 ಕಾಲಕ್ಕೆ ತನ್ನದೇ ಆಗಿರ್ತಕ್ಕಂಥ ಅಪ್ಡೇಟ್ಗಳನ್ನ ಮಾಡ್ತಾ ಬಂತು ಹಾಗೆ ಇವತ್ತಿನ ಚಿತ್ರ ಮುಂದಿನ ಜನರೇಷನ್ಗೆ ಬಸವಣ್ಣವ್ರನ್ನ ಅಪ್ಡೇಟ್ ಮಾಡಿದೆ ಈ ಅಪ್ಡೇಟ್ ಆಗ್ತಾ ಹೋಗೋದು ಹೊಸ ಹೊಸ ಹೊಸತನಗಳಲ್ಲಿ ಹೊಸಬರಿಗೆ ಪರಿಚಿತ ಮಾಡಿಕೊಡ್ತಾ ಹೋಗುವಂಥ ಪಾತ್ರಗಳು ಹೊಸದಾಗಿ ಕಾಣಬಹುದು ಅದು ಹಳೆಯ ಸಾಹಿತ್ಯವೇ ಹಳೆಯ ಆ ಆ ಒಂದು ಬಳವಳಿಕೆಯೇ ಅದು ಹೊಸದಾಗಿರ್ತಕ್ಕಂಥದ್ದನ್ನು ಮಾಡ್ತಾ ಹೋಗ್ತಿದೆ ಅಂತ ಈಗ ಹೊಸ ಜನ್ರೇಷನ್ ಅನ್ನುವಂಥ ಒಂದು ಪದವನ್ನು ಹುಟ್ಟಾಕಿದ್ರು ಹೊಸ ಬಸವಣ್ಣವರು ಹೀಗೆ ನಮ್ಮ ಸಾಹಿತಿಗಳು ನಮ್ಮಲ್ಲಿರ್ತಕ್ಕಂಥ ಗ್ರಂಥಗಳು ನಮ್ಮಲ್ಲಿರ್ತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ವಸ್ತುಗಳು ಹೊಸ ರೂಪವನ್ನು ಪಡೆದು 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 ಬರ್ತಾ ಇದೆ ಅದರಿಂದ ಇನ್ನೂ ಇದೆ ಮುಂದಕ್ಕೂ ಇರುತ್ತೆ ಎಂದೆಂದಿಗೂ ಸನಾತನ ಧರ್ಮ ಯಾಕಿರುತ್ತೆ ಅಂತ ಅಂದರೆ ಅಪ್ಡೇಟ್ ಆಗ್ತಾ ಇರುತ್ತೆ ಇನ್ನು ಕೆಲವು ಪಂಥಗಳಲ್ಲಿ ಅದು ಅಪ್ಡೇಟ್ ಆಗೋಲ್ಲ ಅದು ಏನಿದೆಯೋ ಅದೇ ಹಾಗಾಗಿ ಅದು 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 ವಿಸ್ತಾರವಾಗ್ಬೋದು ಆದರೆ ಹೊಸತನವನ್ನು ಪಡೆಯಲ್ಲ ಅದಕ್ಕೆ ಅವಕಾಶ ಇರುವಂಥದ್ದು ಧರ್ಮದಲ್ಲಿ ಇಂಥ ಒಂದು ಹೊಸತನಗಳು ಹುಟ್ಟಬೇಕು ಹೊಸ ಹೊಸ ಕಲಾವಿದರು ಬರಬೇಕು ಅವರೆಲ್ಲ ಹೇಳ್ತಾಯಿದ್ರು ನಾನು ಇಂಜಿನಿಯರು ಮೊದಲನೇ ಪಾತ್ರ ನಾನು ಈಗ ಬಂದೆ ನಾನು ಅದರಲ್ಲಿ ಮಾತಾಡ್ತಾ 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 ಬಸವಣ್ಣವ್ರ ಅಕ್ಕನ ಪಾತ್ರ ಮಾಡಿದೆ ಈ ಅಲ್ಲೊಂದು ವಿಶೇಷ ಅಂತಂದರೆ ಒಂಬತ್ತನೇ ಕ್ಲಾಸ್ ಹುಡುಗ ಅದರಲ್ಲೂ ಚೆಂದ ಬಸವಣ್ಣನ ಪಾತ್ರ ಒಬ್ಬ ಈ ಬಸವಣ್ಣನ ಪಾತ್ರಕ್ಕಿಂತ ವೀರಾವೇಶದ ಪಾತ್ರ ಅಂತಂದ್ರೆ ಚನ್ಬಸವಣ್ಣನ ಪಾತ್ರ ನಾಡಿನಲ್ಲಿ ಬಸವ ತತ್ವವನ್ನು ಉಳಿಸ್ತವನ್ ಚೆನ್ನ ಅಂದ ಪಾತ್ರವನ್ನು ಒಬ್ಬ ಒಂಬತ್ತನೇ ಕ್ಲಾಸ್ ಹುಡುಗ ಮಾಡ್ತಾನೆ ಅಂತಂದರೆ ಡೈರೆಕ್ಟರ್ಗೆ ಎಷ್ಟು ಚಾಲೆಂಜ್ ಆಗಿತ್ತು ಈ ಕಾರ್ಯಕ್ರಮ ಈ ಒಂದು ಸಿನಿಮಾ ಹುಡುಗಿ ಆಂಕರಿಂಗ್ ಮಾಡ್ತಾ ಹೇಳ್ತಾ ಹೋಗ್ತಾಳೆ ನೂರೈವತ್ತು ಜನ ಕಲಾವಿದರು ನಾನು ಹಬ್ಬನ ಇಟ್ಕೊಂಡೆ ಹೇಗಕ್ಕಾಗಲ್ಲ ಡೈರೆಕ್ಟರ್ ನೂರೈವತ್ತು ಜನ ಇಟ್ಕೊಂಡೆ ಗಾಯ ಯಾವ ಡೈರೆಕ್ಟರ್ ಮೇಲೆ ಮೇಲಿರ್ತಕ್ಕಂಥ ಆ ಶಕ್ತಿ ಏನು ಒಬ್ಬೊಬ್ಬರು ಒಂದೊಂದು ಅದರಲ್ಲಿ ಗಾಡಿಗಳು ಬರ್ತವೆ ಸಾಂಗ್ಗಳು ಅದರಲ್ಲೇ ಆ ಪಾತ್ರಗಳು ಆ ಪಾತ್ರಗಳನ್ನೆಲ್ಲ ನಿಭಾಯಿಸ್ತಕ್ಕಂಥದ್ದು ಬಜೆಟ್ಟು ಇವೆಲ್ಲ ನೋಡಿಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ ಅಂತಂದರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸ್ವಾಮಿಗಳು ಬಂದು ಅದಕ್ಕೆ ಪ್ರಶಂಸೆ ಮಾಡಬೇಕಾಗಿತ್ತು ಅದನ್ನು ತೆಳಬೇಕಾಗಿತ್ತು ನಾನು ಒಬ್ಬ ಬಂದಿದ್ದೀನಿ ಇವತ್ತು ಅಮಾವಾಸ್ಯೆ ಅಂತ ಯಾರೋ ಯಾರೋ ಬಂದಿಲ್ಲ ಅಂತ ಕಾಣಂತೆ ಇರಲಿ ಅಮಾವಾಸ್ಯೆ ಅದು ಬಸವ ತತ್ವಕ್ಕಲ್ಲ ಇವತ್ತು ಬಸವ ತತ್ವ ನಡೀತಾ ಇದೆ ಏನು ಅಂದರೆ ಬಸವಣ್ಣಂಗೆ ಅಮಾವಾಸ್ಯೆ ಯಾವುದು ಹುಣ್ಣಿಮೆ ಯಾವುದು ಪೌರ್ಣಾಮಿ ಯಾವುದು ಯಾವುದು ಅಲ್ಲ ಎಲ್ಲ ಗ್ರಹಗಳು ನೀನೆ ಎಂದು ಬಸವಣ್ಣ ಅವ್ನಿಗೆ ಅಮಾವಾಸ್ಯ ದಿವಸದಲ್ಲಿ ಇವತ್ತು ನಿಜ ನಾನು ಅಂದ್ಕೊಂಡೆ ನಾನು ಈ ಮಾತು ಕೇಳಿದ್ದೀನಿ ಅಮಾವಾಸ್ಯ ಮಾಡ್ತಿದ್ಯೋ ಇಲ್ಲ ಇನ್ನೆರಡೇ ದಿನ ಇದೆ ಕಣ ಬಸವ ಜಯಂತಿ ಅವತ್ತು ಮಾಡ್ತಿದ್ಯೋ ಅಂತ ಕೇಳಿದೆ ಇಲ್ಲ ಸ್ವಾಮೀಜಿ ಅಮಾವಾಸ್ಯ ದಿವಸನೇ ಅಂದರೆ ಬಸವ ತತ್ವದಲ್ಲಿ ಮಾಡ್ತಾ ಇದೀಯ ಬಿಡಪ್ಪ ಅಂದೆ ಅದು ಬಸವ ತತ್ವದ ಪ್ರಕಾರವಾಗಿ ಈ ದಿವಸ ನಡೆದಂಥ ಈ ಒಂದು ಕಾರ್ಯಕ್ರಮ ನಾನು ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಮೆಲ್ಲರೂ ನಿಮ್ಮೆಲ್ಲರ ಜೊತೆಯಲ್ಲೂ ಇದ್ದೀನಿ ಅಂದರೆ ಅದು ಬಸವಣ್ಣವ್ರ ಆಶೀರ್ವಾದ ಅಂತ ತಿಳ್ಕೊಳ್ತೀನಿ ಯಾಕೆಂದರೆ ನಾನು ನಾನು ಈ ಒಂದು ದೊಡ್ಡ ಕಾರ್ಯಕ್ರಮ ಅಲ್ಲಿ ಬಸವ ಶರಣರು ಹೆಸರಿದೆ ಅಂದರೆ ಸಾಕು ಅದು ದೊಡ್ಡ ಕಾರ್ಯಕ್ರಮ ಅಂಥ ಕಾರ್ಯಕ್ರಮದಲ್ಲಿ ನಾನೊಬ್ಬ ಪುಟ್ ನೀವು ಪುಟ್ಟವರು ಅಂತ ಹೇಳ್ಬಿಟ್ಟು ಮನು ಆಗಲೇ ಟೈಟ್ಲ್ ಕೊಟ್ಬಿಟ್ಟಿದ್ದಾನೆ ಅಲ್ಲಿ ಆಚೆ ಕಡೆಯಲ್ಲಿ ನೀವು ಪುಟ್ಟವರು ಪುಟ್ಟವರು ಅಂತ ನಾನು ನಿಜ ಬಸವಣ್ಣ ಹೇಳಿದ್ದು ಅದೇ ಪದನ ಬಸ್ ಬಸವಣ್ಣವ್ರ ಪದ ಅದು ಎಲ್ಲರಿಗಿಂತ ಕಿರಿಯ ನಾನಯ್ಯ ಎಲ್ಲರಿಗಿಂತ ಕಿರಿಯ ನಾನಯ್ಯ ಎಲ್ಲರೂ ನನಗಿಂತ ಹಿರಿಯರಯ್ಯ ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಸ್ವಾಮಿಗಳು ನನಗಿಂತ ಹಿರಿಯರು ಅವರೆಲ್ಲರ ಆಶೀರ್ವಾದ ಈ ಚಿತ್ರಕ್ಕಿರಲಿ ಅಂತ ನಾನು ಇಲ್ಲಿಂದ ಅವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳ್ತಾ ಎರಡೇ ಮಾತು ಅಂದ್ಕೊಂಡೆ ತುಂಬ ಆಡ್ಬಿಟ್ಟಿದ್ದೀನಿ ಹಿರಿಯರಾಗಿರ್ತಕ್ಕಂಥವ್ರು ಎರಡು ಮಾತಾಡಬೇಕು ಅವ್ರದೇ ಸಭೆ ಇದು ಅಂತ ಹೇಳ್ತಾ ಈ ಮೈಕನ್ನು ಮುಂದಕ್ಕೆ ಕೊಡ್ತೀನಿ धन्यवाद स्वामी जी कार्यक्रम भाग